ನಾ ನಿನ್ನ ಧ್ಯಾನದೊಳಲಿರಲು ಮಿಕ್ಕ ಹೀನ ಮಾನವರೇನು ಮಾಡಬಲ್ಲರು ರಂಗ. ನಾ ನಿನ್ನ ಧ್ಯಾನದೊಳಿರಲು, ನಾ ನಿನ್ನ ಧ್ಯಾನದೊಳಿರಲು ಮಿಕ್ಕ ಹೀನ ಮಾನವರೇನು ಮಾಡಬಲ್ಲರು ರಂಗ. ನಾ ನಿನ್ನ ಧ್ಯಾನದೊಳಿರಲು ಮಿಕ್ಕ ಹೀನ ಮಾನವರೇನು ಮಾಡಬಲ್ಲರು ರಂಗ. ನಾ ನಿನ್ನ ಧ್ಯಾನದೊಳಿರಲು. ಮತ್ಸರಿಸುವರೆಲ್ಲ ಕೂಡಿ ಮಾಡುವರೇನೋ, ಮತ್ಸರಿಸುವರೆಲ್ಲ ಕೂಡಿ ಮಾಡುವರೇನೋ ಅಚ್ಯುತ ನಿನ್ನ ದಯೆಯನ್ನೊಳಿರಲು. ಮತ್ಸರಿಸುವರೆಲ್ಲ ಕೂಡಿ ಮಾಡುವರೇನೋ ಅಚ್ಯುತ ನಿನ್ನ ದಯೆಯನ್ನೊಳಿರಲು. ವಾತ್ಸಲ್ಯ ಬಿಡದಿರು ನಿನ್ನ ನಂಬಿದೆ ದೇವಾ, ವಾತ್ಸಲ್ಯ ಬಿಡದಿರು ನಿನ್ನ ನಂಬಿದೆ ದೇವ. ಕಿಚ್ಚಿಗೆ ಇರುವೆ ಮುತ್ತುವುದೇ ಕೇಳಲು ರಂಗ. ನಾ ನಿನ್ನ ಧ್ಯಾನದೊಳಿರಲು. ಧೂಳಿನಲ್ಲಿ ಕುದುರೆ ವಯ್ಯಾರದಿ ಕುಣಿಯಲು, ಧೂಳು ರವಿಯ ಮೇಲೆ ಮುಸುಕುವುದೇ. ಧೂಳಿನಲ್ಲಿ ಕುದುರೆ ವಯ್ಯಾರದಿ ಕುಣಿಯಲು, ಧೂಳು ರವಿಯ ಮೇಲೆ ಮುಸುಕುವುದೇ. ತಾಳಿದವರಿಗೆ ವಿರುದ್ಧ ಲೋಕದೊಳುಂಟೆ, ತಾಳಿದವರಿಗೆ ವಿರುದ್ಧ ಈ ಲೋಕದೊಳುಂಟೆ. ಗಾಳಿಗೆ ಗಿರಿಯು ಅಲ್ಲಾಡಬಲ್ಲದೇ, ಗಾಳಿಗೆ ಗಿರಿಯು ಅಲ್ಲಾಡಬಲ್ಲದೆ, ನಾ ನಿನ್ನ ಧ್ಯಾನದೊಳಿರಲು ಮಿಕ ಹೀನ ಮಾನವರೇನು ಮಾಡಬಲ್ಲರು ರಂಗ, ನಾ ನಿನ್ನ ಧ್ಯಾನದೊಳಿರಲು. ಕನ್ನಡಿಯೊಳಗಣ ಗಂಟು ಕಂಡು ಕಳ್ಳ, ಕನ್ನಡಿಯೊಳಗಣ ಗಂಟು ಕಂಡ ಕಳ್ಳ, ಕನ್ನವಿಕಲವನ ವಶಬಹುದೇ. ಕನ್ನಡಿಯೊಳಗಣ ಗಂಟು ಕಂಡು ಕಳ್ಳ, ಕನ್ನವಿಕ್ಕಲವನ ವಶಬಹುದೇ. ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ಚಿನ್ನಕ್ಕೆ ಪುಟವಿಟ್ಟ ನಿಂತೆ, ಚಿನ್ನಕ್ಕೆ ಪುಟವ ನೆಟ್ಟಂತೆ ಅಹುದೋ ರಂಗ. ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ಚಿನ್ನಕ್ಕೆ ಪುಟವನೆಟ್ಟಂತೆ ಅಹುದೋ ರಂಗ. ನಾ ನಿನ್ನ ಧ್ಯಾನದೊಳಿರಲು ಮಿಕಹೀನ ಮಾನವರೇನು ಮಾಡಬಲ್ಲರು ರಂಗ, ಮಿಕಹೀನ ಮಾನವರೇನು ಮಾಡಬಲ್ಲರೋ. ಹೇ ರಾಮ ರಾಮ, ನಾ ನಿನ್ನ ಧ್ಯಾನದೊಳಿರಲು ಹೀನ ಮಾನವರೇನು ಮಾಡಬಲ್ಲರು ರಂಗ, ನಾ ನಿನ್ನ ಧ್ಯಾನದೊಳಿರಲು. ನಿಮಗೆಲ್ಲರಿಗೂ ದೈವಾನುಗ್ರಹ ಉಂಟಾಗಲಿ.